ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಹೀರೇಕಾಯಿ ಪಲ್ಯ ಸುಲಭವಾಗಿ ಮಾಡುವುದನ್ನು ನಿಮಗೆ ಹೇಳಿಕೊಡ್ತೇನೆ. ನೋಡಿ, ಎರಡು ಕಾಯಿ ಮೆಣಸು ತಗೊಂಡಿದ್ದೇನೆ, ಹಾಗೂ ಒಂದು ಟೊಮೆಟೊ, ಹಾಗೂ ಈರುಳ್ಳಿ ಒಂದು, ಹಾಗೂ ಚಿಕ್ಕದಾದ ಪುಟಾಣಿಯಾದ ತೆಂಗಿನಕಾಯಿಯದ್ದು ಒಂದು ಇದು ತಗೊಂಡಿದ್ದೇನೆ. ನೋಡಿ, ಇಷ್ಟು ಹೀರೇಕಾಯಿ ತಗೊಂಡಿದ್ದೇನೆ, ಒಂದು ಮೂರು ಪೀಸಿನಷ್ಟು ಉಂಟು, ದೊಡ್ಡ ದೊಡ್ಡದು. ಅಂದರೆ ನಮಗೆ ಒಂದು ಮೂವರಿಗೆ ಮಧ್ಯಾಹ್ನಕ್ಕೆ ಮತ್ತು ರಾತ್ರಿಗೆ ಆಗುವಷ್ಟು ಮಾಡಿಕೊಂಡಿದ್ದೇನೆ. ನೋಡಿ, ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾ ಇದ್ದೇನೆ. ಇಷ್ಟು ಚಿಕ್ಕದಾಗಿ ನಾನು ಕಟ್ ಮಾಡಿಕೊಳ್ತೇನೆ. ಇದಕ್ಕಿಂತ ಚಿಕ್ಕದು ಕೂಡ ನೀವು ಕಟ್ ಮಾಡಿ ಇಟ್ಟುಕೊಳ್ಬೋದು. ನೀವು ಚಿಕ್ಕದು ಮಾಡಿದಷ್ಟು ನಿಮಗೆ ಬೇಯುವುದು ಬೇಗ ಬೇಯುತ್ತದೆ. ನೋಡಿ, ಇಷ್ಟು ಚಿಕ್ಕದಾಗಿ ನಾವು ಕಟ್ ಮಾಡುವಂಥದ್ದು. ನಮ್ಮ ಭಾಷೆಯಲ್ಲಿ ಇದನ್ನು ಪೀರೆದ ಉಪ್ಪುಕರಿ ಅಂತ ಹೇಳ್ತೇವೆ. ಓಕೆ, ಕಟ್ ಮಾಡಿದ ಮೇಲೆ ನಾನು ಒಗ್ಗರಣೆಗಿಡುವಂಥದ್ದು ಒಂದು ಬಾಣಲೆ ಇಟ್ಟು ಆ್ಯಸ್ ಯೂಶ್ವಲ್ ಆಗಿ ತೆಂಗಿನೆಣ್ಣೆ ಹಾಕಿ, ನಾವು ಹೆಚ್ಚಾಗಿ ತೆಂಗಿನೆಣ್ಣೆ ಹಾಕುವಂಥದ್ದು ಎಲ್ಲದಕ್ಕೂ. ತೆಂಗಿನೆಣ್ಣೆ ಹಾಕಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕಿದ ಮೇಲೆ ಸಾಸಿವೆ. ನನ್ನಲ್ಲಿ ಒಗ್ಗರಣೆ ಸೊಪ್ಪು ಇರಲಿಲ್ಲ, ಆದ ಕಾರಣ ನಾನು ಒಗ್ಗರಣೆ ಸೊಪ್ಪು ಹಾಕಲಿಲ್ಲ. ನೀವು ಒಗ್ಗರಣೆ ಸೊಪ್ಪನ್ನು ಆ್ಯಡ್ ಮಾಡಿಕೊಳ್ಳಿ, ಆಯಿತಾ. ಆದಮೇಲೆ ಈ ಕಟ್ ಮಾಡಿ ಇಟ್ಟುಕೊಂಡಿದ್ದೆಲ್ಲ ಚಿಕ್ಕ ಚಿಕ್ಕದಿಷ್ಟು ಚಿಕ್ಕದಾಗಿ ಕಟ್ ಮಾಡಿದ ಈರುಳ್ಳಿಯನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಈರುಳ್ಳಿ ಆ್ಯಡ್ ಮಾಡಿ ಸ್ವಲ್ಪ ಫ್ರೈ ಮಾಡಿಕೊಳ್ಳಿ. ಸ್ವಲ್ಪ ಫ್ರೈ ಮಾಡಿ ಅದು ಸ್ವಲ್ಪ ಅಷ್ಟು ಕೆಂಪು ಬಣ್ಣಕ್ಕೆ ಬರಬೇಕು ಅಂತ ಇಲ್ಲ, ಸ್ವಲ್ಪ ಯೂಶ್ವಲಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಳ್ಳುವಂಥದ್ದು. ಚೂರು ಫ್ರೈ ಮಾಡಿ ಆದಮೇಲೆ ಟೊಮೆಟೊ ಆ್ಯಡ್ ಮಾಡಿಕೊಳ್ಳಿ ಇದಕ್ಕೆ. ಅದೇ ಒಂದು ಟೊಮೆಟೊ ಕಟ್ ಮಾಡಿ ಇಟ್ಟಿದ್ದೆ, ಅದನ್ನು ಆ್ಯಡ್ ಮಾಡಿಕೊಳ್ಳಿ. ಎಲ್ಲಿಯಾದರೂ ನಿಮಗೆ ಟೊಮೆಟೊ ಇಲ್ಲ ಅಂತಾದರೆ ಹುಳಿ ಇರ್ತದಲ್ಲ, ಪದಾರ್ಥಕ್ಕಾಗೋ ಹುಳಿ, ಅದನ್ನು ಅದರ ನೀರನ್ನು ಅಂದರೆ ಅದನ್ನು ಹಾಕಿ ರಸ ತೆಗೆದು ಅದರ ನೀರನ್ನು ತೆಗೆದಿಟ್ಟುಕೊಳ್ಳಿ. ಅದನ್ನು ಮತ್ತೆ ಆ್ಯಡ್ ಮಾಡುವಂಥದ್ದು. ಈಗ ನೋಡಿ, ಆದಮೇಲೆ ಕಾಯಿ ಮೆಣಸನ್ನು ಆ್ಯಡ್ ಮಾಡಿದೆ. ಟೊಮೆಟೊ ಆ್ಯಡ್ ಮಾಡಿದ ಮೇಲೆ ಇನ್ನು ಹೀರೆಕಾಯಿಯನ್ನು ಹಾಕ್ತಾ ಇದ್ದೇನೆ. ಕಟ್ ಮಾಡಿ ಇಟ್ಟಿದ್ದೆಲ್ಲ ಅದನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ನೋಡಿ, ನೀವು ಟೊಮೆಟೊ ಇಲ್ಲದಾಗ ಹುಳಿಯ ನೀರನ್ನು ಈ ಹೀರೆಕಾಯಿ ಹಾಕಿದ ಮೇಲೆ ಆ ಹುಳಿಯ ನೀರನ್ನು ಹಾಕಿಕೊಳ್ಬೋದು. ಹೀರೆಕಾಯಿ ಎಲ್ಲ ಹಾಕಿದ ಮೇಲೆ ಒಂದು ಗ್ಲಾಸ್ ನೀರು ಹಾಕ್ಕೊಳ್ಳಿ. ಚಿಕ್ಕದೊಂದು ಗ್ಲಾಸಲ್ಲಿ ನೀರು ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಅದು ನೀರೆಲ್ಲ ಡ್ರೈ ಆಗ್ತದೆ. ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಕೊಳ್ಳಿ. ಆದಮೇಲೆ ಮುಚ್ಚಳ ಮುಚ್ಚಿಬಿಡಿ. ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಟ್ಟುಬಿಡಿ. ಆದಮೇಲೆ ಬೆಂದಿತು ಅಂತ ಹೇಗೆ ಗೊತ್ತಾಗ್ತದೆ ನೋಡಿ. ಈ ಮೊದಲಿಗೆ ಡಾರ್ಕ್ ಗ್ರೀನ್ ಇತ್ತು, ಈಗ ನೋಡಿ ಲೈಟ್ ಗ್ರೀನ್ ಆಗಿ ಚೇಂಜ್ ಆಗಿದೆ. ಹಾಗೆ ಸಹ ನಮಗೆ ಗೊತ್ತಾಗುತ್ತದೆ ಅದು ಬೆಂದಿದೆ ಅಂತ. ಅಥವಾ ನೀವು ಒಂದು ಪೀಸನ್ನು ತೆಗೆದು ಹೀಗೆ ಪ್ರೆಸ್ ಮಾಡಿ ನೋಡಿ, ಅದು ಮೆದು ಆಗಿರ್ತದೆ ಅಲ್ವಾ. ಮೆದು ಆಗಿದಾಗ ನಮಗೆ ಅದು ಬೆಂದಿದೆ ಅಂತ ಗೊತ್ತಾಗ್ತದೆ. ಆದಮೇಲೆ ಉಪ್ಪು ಆ್ಯಡಿಂಗ್ ಮಾಡಿಕೊಳ್ಳುವಂಥದ್ದು. ಅಂದರೆ ನಾನು ಯಾವಾಗಲೂ ಇದೇ ರೀತಿ ಮಾಡುವಂಥದ್ದು. ಕೆಲವರು ಒಂದೊಂದು ವಿಧದಲ್ಲಿ ಮಾಡ್ತಾರೆ. ನಾನು ಸ್ವಲ್ಪ ಬೆಂದ ಮೇಲೆ ಉಪ್ಪು ಹಾಕಿಕೊಳ್ಳುವಂಥದ್ದು. ನಾನು ಹೆಚ್ಚಾಗಿ ಕಲ್ಲುಪ್ಪೇ ಯೂಸ್ ಮಾಡುವಂಥದ್ದು. ಕಲ್ಲುಪ್ಪು ಹಾಕ್ತೇನೆ. ಕಲ್ಲುಪ್ಪು ಹಾಕಿದ ಮೇಲೆ ಸ್ವಲ್ಪ ಫುಲ್ ಮಿಕ್ಸ್ ಮಾಡಿಕೊಳ್ತೇನೆ. ಎಲ್ಲದಕ್ಕೂ ಎಳ್ಕೊಳ್ಬೇಕಲ್ಲ, ಅದಕ್ಕಾಗಿ ಫುಲ್ ಮಿಸ್ ಮಿಕ್ಸ್ ಮಾಡಿಕೊಳ್ತೇನೆ. ಆದಮೇಲೆ ಈ ತೆಂಗಿನ ತುರಿ, ತೆಂಗಿನಕಾಯಿಯದ್ದು ಮಾಡಿಟ್ಟಿದ್ದೆಲ್ಲ, ಆ ತೆಂಗಿನ ತುರಿಯನ್ನು ಹಾಕಿಕೊಳ್ಳುವಂಥದ್ದು. ಇದನ್ನು ಹಾಕಿ ಒಂದು ಸಲ ಫುಲ್ಲು ಮತ್ತೊಮ್ಮೆ ಮಿಕ್ಸ್ ಮಾಡಿಕೊಂಡು ಮತ್ತು ನಾನೇನು ಮಾಡ್ತೇನೆ ಅಂತೇಳಿದರೆ, ಮುಚ್ಚಳ ಮುಚ್ಚಿ ಸ್ವಲ್ಪ ಫಾಸ್ಟ್ ಫ್ಲೇಮಿಗೆ ಹಾಕಿ ಸ್ವಲ್ಪ ಅಂದರೆ ಕುದಿ ಬರಲಿಕ್ಕೆ, ಅಂದರೆ ಒಮ್ಮೆ ಉಪ್ಪೆಲ್ಲ ಕಲಡ್ಬೇಕು, ಯಾಕೆಂದರೆ ಕಲ್ಲುಪ್ಪೆಲ್ಲ ಹಾಕಿದ್ದಲ್ಲ, ಮತ್ತು ತೆಂಗಿನಕಾಯಿ ಸಹ ಚೂರು ಬಾಡಲಿಕ್ಕೋಸ್ಕರ ಇದನ್ನು ಮುಚ್ಚಳ ಮುಚ್ಚಿ ಏನು ಮಾಡ್ತೇನೆ, ಫಾಸ್ಟ್ ಫ್ಲೇಮಲ್ಲಿ ಇಡ್ತೇನೆ ಒಂದು ಎರಡು ಮೂರು ನಿಮಿಷ ಅಷ್ಟೇ. ಆದಮೇಲೆ ಅದನ್ನು ಫಾಸ್ಟ್ ಫ್ಲೇಮಿಗೆ ಇಟ್ಟು ಮುಚ್ಚಳ ತೆಗೆದು ನೋಡಿಕೊಳ್ತೇನೆ, ಎಲ್ಲ ಕರೆಕ್ಟ್ ಮಿಕ್ಸಾಗಿ ಕಾಣಿಸ್ತದೆ ಅಂತ. ಓಕೆ, ರೆಡಿ ಅಂತ ಆದಮೇಲೆ ಅದನ್ನು ಆಫ್ ಮಾಡ್ತೇನೆ, ಗ್ಯಾಸನ್ನು ಆಫ್ ಮಾಡ್ತೇನೆ, ಇಷ್ಟೇ.